Everyone, welcome back to my channel Prakruthi Madesh vlogs. Friends, ಇವತ್ತು ಫ್ರೈಡೇ. ಇವತ್ತು ಮಧ್ಯಾಹ್ನದಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಕ್ಕಪ್ಪ ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತಂದು, ಈಗ ತಾನೇ ಮನೇಲೆಲ್ಲ ಕೆಲಸನೂ ಮುಗಿಸಿ ಸ್ನಾನ ಮಾಡಿ ಫ್ರೆಶ್ ಆಗಿ ಪೂಜೆ ಎಲ್ಲ ಮಾಡಿ ರೆಡಿಯಾಗಿದ್ದೀನಿ. ಯಾಕೆ ಅಂತ ಹೇಳಿದ್ರೆ, ಇವತ್ತು ನಮ್ಮೂರು ಗಣಪತಿ ದೇವಸ್ಥಾನ ಮತ್ತು ಲಕ್ಷ್ಮೀ ದೇವಸ್ಥಾನದಲ್ಲಿ ಇವತ್ತು ಶ್ರೀನಿವಾಸ ಕಲ್ಯಾಣ ಇದೆ. ಹಾಗಾಗಿ ಹೋಗೋಣ ಅಂತ. ನನಗೆ ನಮ್ಮೂರಲ್ಲಿ ಒಂದು ಏನು ತುಂಬ ಇಷ್ಟ ಆಗುತ್ತೆ ಅಂದರೆ, ಯಾವುದೇ ಪೂಜೆಗಳಿರ್ಬೋದು ಅಥವಾ ಹಬ್ಬಗಳಿರ್ಬೋದು, ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಯಾವುದೇ ಒಂದು ಗಣಪತಿ ಬಿಡೋದಿರ್ಬೋದು, ಅದು ಕೂಡ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಮ್ಮೂರಲ್ಲಿ ನನಗೆ ಎಸ್ಪೆಷಲಿ ತುಂಬ ಇಷ್ಟ ಆಗುತ್ತೆ ಅದನ್ನು. ಇದು ಕೂಡ ಅಷ್ಟೇ, ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ ಶ್ರೀನಿವಾಸ ಕಲ್ಯಾಣ ಅಂತ ನಿಮ್ಗಳ ಜೊತೆನೂ ಕೂಡ ತೋರಿಸ್ತೀನಿ ಹೇಗಿದೆ ಏನು ಅಂತ. ಯಾರ್ಯಾರಿಗೆಲ್ಲ ಇವತ್ತು ಇವರು ಶ್ರೀನಿವಾಸನ ಮತ್ತು ಲಕ್ಷ್ಮಣ ಇಬ್ಬರೂ ಕೂಡ ನಾನು ನಿಮಗೆ ತೋರಿಸ್ತೀನಿ ಇವತ್ತು ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ದೇವಸ್ಥಾನಕ್ಕೆ ಹೋಗೋಣ, ಹೇಗಿರುತ್ತೆ ಏನಿರುತ್ತೆ ಅಂತಲೂ ಕೂಡ ಶೇರ್ ಮಾಡ್ತೀನಿ.
ನಾನು ಈಗ ತಾನೇ ದೇವಸ್ಥಾನಕ್ಕೆ ಬಂದೆ, ಬಟ್ ನಾನು ಬರೋ ಅಷ್ಟೊತ್ತಿಗೆ ಜಸ್ಟ್ ಮಾಂಗಲ್ಯ ಧಾರಣೆ ಆಗೋಗಿತ್ತು. ಇನ್ನೊಂದು ಐದು ಹತ್ತು ನಿಮಿಷ ಬೇಗ ಬರಬೇಕಿತ್ತು. ನಾನು ಅಂದ್ಕೊಂಡೆ ಟ್ವೆಲ್ ತರ್ಟಿಗೆ ಸ್ಟಾರ್ಟ್ ಅಂತ ಅಂದ್ಕೊಂಡಿದ್ದೆ, ಬಟ್ ಟ್ವೆಲ್ ಟ್ವೆಂಟಿಗೆ ಮಾಂಗಲ್ಯ ಧಾರಣೆ ಅನ್ ಇತ್ತು. ಬಟ್ ನನಗೆ ಗೊತ್ತಿರಲಿಲ್ಲ. ಬಟ್ ಇದು ರೋಡ್ನಲ್ಲಿ ಮಧ್ಯದಲ್ಲಿ ಮಂಟಪ ಹಾಕಿ, ಯಾಕೆ ಹೇಗೆ ನಾವು ಮದುವೆ ಚೌಟ್ರಿಗಳಲ್ಲಿ ಮಂಟಪ ಇರುತ್ತೆ ನೋಡಿ, ಅದೇ ರೀತಿ ಮಂಟಪ ಹಾಕಿ ಮಾಡಿರುವಂಥದ್ದು. ನಿನ್ನೆ ನೈಟ್ ಕೂಡ ಅರಿಶಿನ ಶಾಸ್ತ್ರ ಎಲ್ಲ ಮಾಡಿ, ಮತ್ತು ಇದಕ್ಕೂ ಮುಂಚೆ ಏನೋ ಇದು ಮಾಡ್ತಾರಲ್ಲ, ತಟ್ಟೆ ಬಟ್ಟೆ ಎಲ್ಲ ತುಂಬ್ತಾರೆ ನೋಡಿ, ಹಣ್ಣು ಪುರಿ ಉಂಡೆ ಎಲ್ಲನೂ ಅದು ಕೂಡ ಮಾಡಿ ನೆಕ್ಸ್ಟು ಮಾಂಗಲ್ಯ ಧಾರಣೆ ಆಗಿದೆ. ಮಾಂಗಲ್ಯ ಧಾರಣೆ ಆದಮೇಲೆ ಈಗ ನೆಕ್ಸ್ಟು ಈಗ ಮದುವೆ ಮನೇಲೆಲ್ಲ ಹೇಗಪ್ಪ ಊಟ ಎಲ್ಲ, ಸಾರಿ ಪೂಜೆ ಮದುವೆ ಎಲ್ಲ ಆದಮೇಲೆ ಹೇಗೆ ಊಟಕ್ಕೆ ಹೋಗ್ತಾರೆ ನೋಡಿ ಈಗ ಗಂಡು ಹೆಣ್ಣು, ಅದೇ ರೀತಿ ಈಗ ದೇವರಿಗೆ ನೆಕ್ಸ್ಟು ನೈವೇದ್ಯ ಮಾಡ್ತಾರೆ. ಅಲಂಕಾರ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನನಗೆ ನಮ್ಮ ಇಲ್ಲಿ ಪೂಜಾರಿ ಅಂತೂ ಇದಕ್ಕೆ ತುಂಬ ಫೇಮಸ್ ಇವರು. ಇವರು ಅಂತಲ್ಲ, ಇನ್ ನಮ್ಮೂರಲ್ಲಿ ಯಾವುದೇ ಹಬ್ಬ ಆಗಲಿ ಅಥವಾ ಇವ್ರ ಇವ್ರ ದೇವಸ್ಥಾನದಲ್ಲಿ ಅಲಂಕಾರನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡ್ತಾರೆ. ಅಲಂಕಾರ ನೋಡೋದೇ ಒಂದು ಚಂದ. ಲಾಸ್ಟ್ ಟೈಮ್ ಹಾಗೆಯೇ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಇದೇ ಲಕ್ಷ್ಮೀ ದೇವಸ್ಥಾನದಲ್ಲಿ ಬರೀ ನೋಟಿಂದನೇ ಅಲಂಕಾರ ಮಾಡಿದರು. ಸಖತ್ತಾಗಿ ಅಲಂಕಾರ ಮಾಡಿದರು ಮಾತ್ರ. ಅದನ್ನು ಕೂಡ ನಾನು ಆಗಲೇ ಹೇಳಿದೆ ಅಲ್ವಾ, ಊಟಕ್ಕೆ ಈಗ ಊಟದಲ್ಲಿ ಲಕ್ಷ್ಮಿಗೆ ದೇವ್ರಿಗೆ ನೈವೇದ್ಯ ಮಾಡ್ತಿದ್ದಾರೆ. ಈಗ ಹೆಂಗೆ ನಾವು ಊಟಕ್ಕೆ ಹೋಗ್ಬೇಕು ಕೂತಾಗ ತಿನ್ನಿಸ್ತೀವಿ ನೋಡಿ ಅದನ್ನು, ಬಟ್ ನಮ್ಗೆ ಯಾರಿಗೂ ಬೇ ನೋಡಬಾರ್ದು ಅಂತ ಹೇಳಿ ಈ ರೀತಿ ಪರದೆ ಹಾಕಿ ತಿನ್ನಿಸ್ತಾ ಇದ್ದಾರೆ ಅಷ್ಟೇ.
ಆಮೇಲೆ ಹೇಗಿತ್ತು ಅಂದರೆ ಅವ್ರು ಹೇಳ್ತಾ ಇದ್ದಿದ್ದು ಮಂತ್ರ ಇರ್ಬೋದು ಅಥವಾ ವಾಲ್ಗದ ಸೌಂಡ್ ಇರ್ಬೋದು, ನಿಜವಾಗ್ಲೂ ನನ್ಗೆ ಆ ದೇವ್ರು ನೋಡ್ತಿದ್ರೆ ಯಾವುದೋ ಮದುವೆ ಚೌಟ್ರಿ ಡೈರೆಕ್ಟಾಗಿ ಕೂತು ನೋಡಿ ಮದುವೆನೇ ನೋಡ್ತಾ ಇದ್ದೀವೇನೋ ಅನ್ನೋಷ್ಟು ಅಂಥರ ಫೀಲ್ ಅನ್ನಿಸ್ತಾ ಇತ್ತು ನನಗಂತೂ. ಅಷ್ಟು ಚೆನ್ನಾಗಿತ್ತು ಮಾತ್ರ. ಇದು ಏನು ನಿಜ ಅನ್ನೋ ಹಾಗೆ ಇದೆಲ್ಲ ಆಗ್ತಿದ್ದ ಹಾಗೇನೆ ಕರೆಕ್ಟಾಗಿ ಮೇಲಿಂದ ಒಂದು ಲೈಟಾಗಿ ಸೋನೆ ಬಂತು. ಪುರೋಹಿತರು ಅದನ್ನೇ ಹೇಳ್ತಾಯಿದ್ರು ನೋಡಿ, ಮೇಲಿಂದ ಶಿವ ಪಾರ್ವತಿನೂ ಕೂಡ ಹೂವನ್ನ ಅಂದರೆ ಮಳೆಯ ರೂಪದಲ್ಲಿ ಹೂನ ಹಾಕ್ತಾ ಇದ್ದಾರೆ ದೇವ್ರ ಮೇಲೆ ಅಂತ ಹೇಳಿ. ಹಾಗೆ ಅನ್ನಿಸ್ತು. ಜಸ್ಟ್ ಒಂದು ತ್ರೀ ಟು ಫೈವ್ ಸೆಕ್ ಒಂದು ಫೈವ್ ಟು ಟೆನ್ ಸೆಕೆಂಡ್ಸ್ ಬಂತು ಅನಿಸುತ್ತೆ. ಸೊ ಸಣ್ಣ ಮಳೆ ಥರ ಅಷ್ಟೇ. ಜನ ಮಾತ್ರ ಎಷ್ಟಿದ್ರು ಅಂತಂದರೆ ತುಂಬ ಜನ ಸೇರಿದರು. ಈಗ ನೆಕ್ಸ್ಟ್ ಅದಕ್ಕೆ ಫುಲ್ ಅಲ್ಲಿ ಮುಂದೆ ಎಲ್ಲ ಇಟ್ಟಿದ್ದಾರೆ ನೋಡಿ, ತುಳಸಿ ಹೂಗಳು, ಅದನ್ನೆಲ್ಲನೂ ಈಗ ದೇವ್ರಿಗೆ ಪ್ರತಿಯೊಂದು ಇದು ಮಾಡ್ತಾ ಬರ್ತಾರೆ, ಅರ್ಚನೆ ಮಾಡ್ತಾ. ಅದನ್ನೊಂದು ನೋಡೋಕ್ಕೆ ಎರಡು ಕಣ್ಣು ಸಾಲದು. ಆ ಮಂತ್ರಗಳಿರ್ಬೋದು, ಅವ್ರು ಹಾಕ್ತಾ ಇದ್ದಿದ್ದಿರ್ಬೋದು, ಅವು ಈ ಕಡೆ ಒಂದು ಕಡೆ ವಾದ್ಯ ಸೌಂಡ್ ಇರ್ಬೋದು, ನಿಜವಾಗ್ಲೂ ಎಷ್ಟು ಮನ್ಸಿಗೆ ನೆಮ್ಮದಿಯಾಗಿತ್ತು ಅಂತಂದರೆ ಅಷ್ಟು ಎಷ್ಟು ಹೊತ್ತು ಕೂತಿದ್ದೀವಿ ಅನ್ನೋದು ಕೂಡ ಅಂತ ಅನ್ನಿಸ್ಲಿಲ್ಲ. ಇನ್ನೂ ನೋಡ್ತಾನೇ ಇರೋಣ ಅಂತ ಅನ್ನಿಸ್ತಾ ಇತ್ತು ನನಗಂತೂ, ಅಷ್ಟು ಚೆನ್ನಾಗಿತ್ತು. ಎಷ್ಟೇ ಆದರೂ ವಿಷ್ಣು ಬಂದು ಅಲಂಕಾರ ಪ್ರಿಯ, ಅವ್ನಿಗೆ ಎಷ್ಟು ಅಲಂಕಾರ ಮಾಡಿದ್ರೂ ಅಷ್ಟೇ ಚೆನ್ನಾಗಿ ಕಾಣಿಸ್ತಾರೆ ಅವರು. ನೋಡಿದ್ರಿ ಅಲ್ವಾ, ಎಲ್ರಿಗೂ ಇವತ್ತು ಶುಕ್ರವಾರ ಕೂಡ ಆಗಿರೋದ್ರಿಂದ ಶ್ರೀನಿವಾಸ ಮತ್ತು ಲಕ್ಷ್ಮೀದು ದರ್ಶನ ಚೆನ್ನಾಗಿ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾರೆ ಅಂತ. ಇದನ್ನೆಲ್ಲ ಮುಗಿಸ್ಕೊಂಡು ಹಾಗೇನೆ ನಾವು ನೆಕ್ಸ್ಟು ಗಣಪತಿ ದೇವಸ್ಥಾನ ಮತ್ತು ಲಕ್ಷ್ಮೀ ದೇವಸ್ಥಾನಕ್ಕೂ ಹೋಗಿ ಕೈ ಮುಕ್ಕೊಂಡು ನೆಕ್ಸ್ಟು ಬಂದ್ವಿ. ಅಲ್ಲಿಂದ ಅಲ್ಲೇ ಇದೆ ಅಲ್ವಾ, ಆದ್ದರಿಂದ ಇಲ್ಲಿಯೂ ಕೂಡ ಅಷ್ಟೇ ಲಕ್ಷ್ಮೀ ದೇವಸ್ಥಾನದಲ್ಲಿ ಅಲಂಕಾರ ಚೆನ್ನಾಗಿರುತ್ತೆ. ನಮಗೆ ಪೂಜೆ ನೋಡೋದಕ್ಕೆ ರಶ್ ಅನ್ನಿಸ್ಲಿಲ್ಲ, ನೆಮ್ಮದಿಯಾಗಿ ಮುಂದೆನೇ ಕುತ್ಕೊಂಡು ನೋಡಿದ್ವಿ. ಬಟ್ ಪ್ರಸಾದ ಪ್ರಸಾದ ಇಸ್ಕೊಂಡು ಹೊರ್ಗಡೆ ಬರೋ ಅಷ್ಟೊತ್ತಿಗೆ ಸಾಕಪ್ಪ ಅಂತ ಅನ್ನಿಸ್ಬಿಟ್ಟಿತ್ತು ನಮಗಂತೂ, ಹಾಗಾಗ್ಬಿಟ್ಟಿತ್ತು. ಇಷ್ಟು ಜನದ ಮಧ್ಯೆ ಪ್ರಸಾದ ಇಸ್ಕೊಂಡು ಬಂದು ನಾವೇ ಗ್ರೇಟ್ ಅಂತ.
ಈಗ ನನ್ನ ಮಗನಿಗೆ ಐಸ್ ಕ್ರೀಮ್ ಮಾಡೋಣ ಮನೆಯಲ್ಲಿ ಅಂತ. ಹೇಗಿದ್ರೂ ಈಗ ಮ್ಯಾಂಗೋ ಸೀಸನ್ ಅಲ್ವಾ, ಅದಕ್ಕೋಸ್ಕರ ಐಸ್ ಕ್ರೀಮ್ ಮಾಡೋಣ ಅಂತ ಇವತ್ತು ಟ್ರೈ ಮಾಡ್ತಾಯಿದ್ದೀನಿ. ನಾನು ಮನೇಲಿ ಹಾಲು ಇದ್ದೇ ಇರುತ್ತೆ. ಹೇಗಿದ್ರು ಅಪ್ಪ ಮಾವಿನ ಹಣ್ಣು ಕೊಟ್ಟಿದ್ರಲ್ವಾ, ಹಣ್ಣಾಗ್ಬಿಟ್ಟಿದೆ, ಎಷ್ಟು ಅಂತ ತಿನ್ನೋದು ಮಾವಿನ ಹಣ್ಣು. ಅದಕ್ಕೋಸ್ಕರ ಅದನ್ನು ಯೂಸ್ ಮಾಡಿಕೊಂಡು ಐಸ್ ಕ್ರೀಮ್ ಮಾಡ್ಕೊಡೋಣ ಅಂತ ಸರ್ಪ್ರೈಸ್ ಆಗಿದೆ. ನನ್ನ ಮಗಂಗೆ ಗೊತ್ತಿಲ್ಲ, ನೋಡೋಣ ಸರ್ಪ್ರೈಸ್ ಆಗಿ ಮಾಡಿಕೊಟ್ರೆ ಅವ್ನು ಹೇಗೆ ರಿಯಾಕ್ಟ್ ಮಾಡ್ತಾನೆ ಅಂತ ಕೂಡ ನೋಡೋಣ ಬನ್ನಿ. ಈಗ ನಾನು ಫಸ್ಟ್ ಇಲ್ಲಿ ಲೀಟ್ರಷ್ಟು ಹಾಲನ್ನ ತೊಗೊಂಡು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇದು ಅರ್ಧದಷ್ಟು ಆಗಬೇಕು, ಚೆನ್ನಾಗಿ ಕಾದು ಕಾದು ಅರ್ಧದಷ್ಟು ಆಗಬೇಕು ಇದು. ಅಲ್ಲಿ ತನಕ ಚೆನ್ನಾಗಿ ಕಾಯಿಸ್ಕೊಳ್ಳೋಣ. ಮೂರು ಮಾವಿನ ಹಣ್ಣು ತೊಗೊಂಡಿದ್ದೀನಿ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ನಾನಿಲ್ಲಿ ಮೂರು ಮಾವಿನ ಹಣ್ಣನ್ನ ತೊಗೊಂಡಿದ್ದೀನಿ. ಈಗ ಇದನ್ನು ಮಿಕ್ಸರ್ ಜಾರ್ಗೆ ಹಾಕೊಳ್ಳೋಣ. ಈ ಹಾಲು ಕಾದು ಕಾದು ಒಂದು ಕಾಲು ಕಾಲು ಲೀಟ್ರ್ ಮೇಲಿದೆ ಅಷ್ಟೇ. ಅಲ್ಲಿ ತನಕ ಚೆನ್ನಾಗಿ ಕಾಯಿಸಿದ್ದೀನಿ. ಇದು ಹಸು ಹಾಲಾಗಿರೋದ್ರಿಂದ ಕೆನೆ ನೋಡಿ ಹೇಗೆ ಬಂದಿದೆ ಅಂತ. ಈಗ ಇದನ್ನು ನಾವು ಆ ಮ್ಯಾಂಗೋ ಜೊತೆ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಬೇಕು. ನೋಡಿ, ನಾನು ಆಲ್ರೆಡಿ ಮ್ಯಾಂಗೋ ಹಾಕಿದ್ದೀನಿ. ಈಗ ಇದಕ್ಕೆ ಕೆನೆ ಸಮೇತ ಹಾಕೊಳ್ಳೋಣ, ಯಾಕಂದರೆ ಕೆನೆ ಹಾಕಿ ಗ್ರೈಂಡ್ ಮಾಡಿಬಿಟ್ರೆ ಸರಿ ಹೋಗುತ್ತೆ, ಇಲ್ಲ ಅಂತಂದ್ರೆ ಅದು ಕೆನೆ ಕೆನೆ ಸಿಗುತ್ತೆ ಅಂತ ಹೇಳಿ. ಬರ್ತಾನೆ ಇಲ್ಲ ಕೆನೆ ಅದು. ಇದು ನೋಡಿ, ಹಸು ಹಾಲಾಗಿರೋದಕ್ಕೆ ಎಷ್ಟು ಚೆನ್ನಾಗಿ ಕೆನೆ ಬಂದಿದೆ. ಈ ರೀತಿ ಕೆನೆ ಇರೋ ಹಾಲಲ್ಲಿ ಐಸ್ ಕ್ರೀಮ್ ಮಾಡಿದ್ರೆ ಏನು ಸಕ್ಕತ್ತಾಗಿ ಬರುತ್ತೆ. ನೋಡಿ ಕೆನೆ. ಇದಕ್ಕೆ ಸ್ವಲ್ಪ ಶುಗರ್ ಆ್ಯಡ್ ಮಾಡ್ಕೊಳ್ಳೋಣ, ಒಂದು ಎರಡು ಮೂರು ನಾಲ್ಕು ಸ್ಪೂನು. ಮ್ಯಾಂಗೋನಲ್ಲೂ ಸ್ವೀಟ್ ಇರುತ್ತೆ ಅಲ್ವಾ, ಆದ್ದರಿಂದ ಈಗ ಇದನ್ನು ಗ್ರೈಂಡ್ ಮಾಡ್ಕೊಂಡ್ಬಿಡೋಣ. ನೋಡಿ, ಈಗ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಇನ್ನೊಂದು ಸ್ವಲ್ಪ ಇದ್ರ ಟೇಸ್ಟ್ನ ಎನ್ಹ್ಯಾನ್ಸ್ ಮಾಡೋದಕ್ಕೆ ಅಂತ ಸ್ವಲ್ಪ ಇನ್ನೊಂದು ಸ್ವಲ್ಪ ಫ್ರೆಶ್ ಕ್ರೀಮ್ನ ಹಾಕಿ ಇನ್ನೊಂದು ಸತಿ ನೀಟಾಗಿ ಗ್ರೈಂಡ್ ಮಾಡ್ಕೊಂಡ್ಬಿಡ್ತೀನಿ. ಇದು ನೋಡಿ, ನಮ್ಮ ಮನೇಲೇ ತೆಗ್ದಿಟ್ಟಿರೋಂಥ ಕ್ರೀಮ್. ಫ್ರೆಶ್ ಕ್ರೀಮ್ ಅಂದರೆ ಇನ್ನೇನೂ ಇಲ್ಲ, ಜಸ್ಟ್ ಅದು ಹಾಲಿನ ಕೆನೆನ ತೆಗೆದು ಇಟ್ಟರೆ ಅದೇ ನಿಮಗೆ ಫ್ರೆಶ್ ಕ್ರೀಮ್ ಆಗುತ್ತೆ. ಇದನ್ನ ಹಾಕಿ ಈಗ ಇನ್ನೊಂದು ಸತಿ ಗ್ರೈಂಡ್ ಮಾಡಿಬಿಡೋಣ, ನೀಟಾಗಿ ಗ್ರೈಂಡ್ ಆಗುತ್ತೆ. ಈಗ ಇದಕ್ಕೆ ನಾವು ಮಾಡ್ಕೊಂಡಿರೋಂಥದ್ದನ್ನ ಹಾಕಿ ಹಾಕಿ ಒಂದು ಆರರಿಂದ ಎಂಟು ಅವರು ಡೀಪ್ ಫ್ರೀಝರಲ್ಲಿಟ್ಟರೆ ಐಸ್ ಕ್ರೀಮ್ ಹೆಂಗಿರುತ್ತೆ ಅಂತ ತೋರಿಸ್ತೀನಿ ನಿಮಗೆ. ಈಗ ಫ್ರಿಜ್ಜಿಂದ ಈಗ ತಾನೇ ಬಾಕ್ಸ್ನ ತೊಗೊಂಡು ಬಂದಿದ್ದೀನಿ. ಸಕ್ಕತ್ತಾಗಿದೆ ಅಂದರೆ ಸಕ್ಕತ್ತಾಗಿದೆ ಮಾತ್ರ ನಿಜವಾಗ್ಲೂ.
This is for you.
What?
You know what is this?
Mango ice cream?
Just taste it and try it.
It is good.
Hmm?
Good.
You are happy or not?
I am happy.
How much?
So much.
It's tasty?
Yes.
Yummy?
Yes. You kept in the That's why it is so hard.
Freezer. Mm. You don't want?
I want.
Give me.
No, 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 no.
Hmm?
No.
ಅವನಂತೂ ತುಂಬ ಖುಷಿಪಟ್ಟು ತಿಂದ. ನೀವು ಒಂದ್ಸತಿ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿ ಬಂದಿತ್ತು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ನೆಕ್ಸ್ಟ್ ಡೇ. ನಾನು ಅದಾದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ಇವತ್ತು ನನ್ನ ತಂಗಿ ಬಂದಿದ್ಲು. ಅವಳಿಗೆ ನಾಳೆ ಅವ್ರ ಫ್ರೆಂಡ್ ಏನೋ ಒಂದು ಫಂಕ್ಷನ್ ಇದೆ, ಸೀರೆ ಪಿನ್ ಮಾಡಿಕೊಡು ಅಂತ ಹೇಳಿ ಅವಳ ಅಳತೆಗೆ ಸ್ಯಾರಿ ಎಲ್ಲ ಪಿನ್ ಮಾಡಿ ಇಟ್ಕೊಂಡೆ. ಅದಕ್ಕೆ ಐರನ್ ಮಾಡಿ ಇಟ್ಬಿಡೋಣ ಅಂತ ಐರನ್ ಮಾಡ್ಕೊತಾ ಇದ್ದೆ. ಲಾಸ್ಟ್ ಟೈಮ್ ನಾನು ಶಾರ್ಟ್ ವಿಡಿಯೋದಲ್ಲಿ ಹಾಕಿದ್ದೆ ಸೀರೆ ಪಿನ್ ಮಾಡ್ಕೊಳ್ಳೋದನ್ನು. ನನಗೆ ಒಂದು ತುಂಬ ಜನ ಕೇಳ್ತಾಯಿದ್ರಿ, ಮ್ಯಾಮ್ ಹೇಗೆ ನೀವು ಸ್ಯಾರಿನ ಪಿನ್ ಮಾಡ್ತೀರಾ, ಒಂದು ವಿಡಿಯೋದಲ್ಲಿ ತೋರಿಸಿ ಅದನ್ನು ಕೂಡ ಅಂತ ಹೇಳಿ. ಅದಕ್ಕೋಸ್ಕರ ಈ ವಿಡಿಯೋನ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಫಸ್ಟು ನಾನಿಲ್ಲಿ ಸ್ಯಾರಿನ ಸೇಮ್ ನಾವು ಪಿನ್ ಮಾಡಿ ಇಟ್ಕೊಂಡಿದ್ದೀನಿ. ನಂಗೆ ಅವಳು ಸ್ವಲ್ಪ ನನ್ನ ತಂಗಿ ಸಣ್ಣ ಇದ್ದಾಳೆ ಅಲ್ವಾ, ಸೊ ಅವಳ ಅಳತೆಗೆ ಕರೆಕ್ಟಾಗಿ ಪಿನ್ ಮಾಡಿ ಇಟ್ಕೊಂಡಿದ್ದೀನಿ. ಅವಳು ಹೇಗೋ ಬಂದಿದ್ಲಲ್ವ, ಕರೆಕ್ಟಾಗಿ ಅಳತೆ ಸಿಗುತ್ತೆ ಅಂತ ಹೇಳಿ. ಈಗ ಅದನ್ನು ಐರನ್ ಮಾಡಿ ನೀಟಾಗಿ ಇಟ್ಬಿಟ್ರೆ ಅವಳಿಗೆ ಜರ್ನಿ ಮಾಡಬೇಕಿತ್ತು, ಸ್ವಲ್ಪ ದೂರ ಇತ್ತು. ಸೊ ನೀಟಾಗಿ ಐರನ್ ಮಾಡಿ ಕೊಟ್ಟರೆ ಅವಳಿಗೂ ಅಲ್ಲಿ ವೇರ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ಈ ಥರ ಐರನ್ ಮಾಡ್ಕೊತಾ ಇದ್ದೀನಿ. ಮೊದಲು ಇಲ್ಲಿ ನಾನು ನೆರಿಗೆ ಭಾಗನ ತಗೊಂಡು ಐರನ್ ಮಾಡ್ಕೊತಾ ಇದ್ದೀನಿ. ಫಸ್ಟು ಇಲ್ಲಿ ನಾನು ಆಲ್ರೆಡಿ ಪಿನ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಆ ಪಿನ್ನನ್ನು ತೆಗೆದು ರಿಮೂವ್ ಮಾಡಿ ಒಂದ್ರ ಪಕ್ಕ ಒಂದು ನೀಟಾಗಿ ಜೋಡಿಸ್ಕೊತಾ ಇದ್ದೀನಿ. ಈಗ ಇದೇ ಟ್ರೆಂಡ್ ಅಲ್ವಾ, ನೆರಿಗೆಗಳು ಯಾವಾಗಲೂ ಒಂದ್ರ ಪಕ್ಕ ಒಂದು ನೀಟಾಗಿರಬೇಕು. ಅದಕ್ಕೆ ಅದೇ ಥರನೇ ಒಂದ್ರ ಪಕ್ಕ ಒಂದನ್ನು ಇಟ್ಕೊಂಡು ಐರನ್ ಮಾಡಿಕೊಂಡು ನಾನಿಲ್ಲಿ ಒಟ್ಟು ಮೂರು ಪಿನ್ನ ಯೂಸ್ ಮಾಡ್ತಾಯಿದ್ದೀನಿ ಇದಕ್ಕೆ. ಯಾಕಂದರೆ ಅವಳು ಟ್ರಾವೆಲ್ ಮಾಡ್ತಿದ್ದಾಳೆ ಅಲ್ವಾ, ಸ್ವಲ್ಪ ಆ ಕಡೆ ಈ ಕಡೆ ಆದ್ರೂ ಅವಳಿಗೆ ಸೀರೆ ಬೇರೆ ಕರೆಕ್ಟಾಗಿ ಉಡೋಕ್ಕೆ ಬರೋದಿಲ್ಲ, ಕನ್ಫ್ಯೂಸ್ ಆಗೋದು ಬೇಡ, ಅವಳಿಗೆ ಅಲ್ಲೋದ್ಮೇಲೆ ಕಷ್ಟ ಆಗೋದು ಬೇಡ ಅಂತ ಹೇಳಿ ಸೇಫ್ಟಿಗಿರಲಿ ಅಂತ ಹೇಳಿ ಮೇಲೆ ಕೆಳಗಡೆ ಮತ್ತು ಮಧ್ಯದಲ್ಲಿ ಅಂತ ಮೂರು ಪಿನ್ನನ್ನು ಯೂಸ್ ಮಾಡ್ತಾಯಿದ್ದೀನಿ. ಅದನ್ನೆಲ್ಲ ಐರನ್ ಮಾಡ್ಕೊಂಡು ಆದಮೇಲೆ ನೆಕ್ಸ್ಟು ಇಲ್ಲಿ ನಾನು ಸೆರಗು ಭಾಗದಲ್ಲಿ ಮೇಲ್ಗಡೆ ಫಸ್ಟು ನೀಟಾಗಿ ಇದನ್ನೆಲ್ಲ ಪಿನ್ ಮಾಡಿ ಅದನ್ನು ನೀಟಾಗಿ ಒಂದೊಂದು ಲೇಯರ್ನು ಕೂಡ ನೀಟಾಗಿ ಐರನ್ ಮಾಡಿಕೊಂಡು ಇಟ್ಕೊತಾ ಇದ್ದೀನಿ.
ಈ ಥರ ಮಾಡಿ ಇಟ್ಕೊಂಡ್ಬಿಟ್ರಂತೂ ಯಾರು ಸೀರೆ ಉಡೋಕ್ಕೆ ಬರೋದಿಲ್ಲ ಅಂತಾರೋ ಅಂಥವರು ಕೂಡ ಆರಾಮ್ಸೆ ಸೀರೆ ಉಟ್ಕೊಬೋದು. ಅಷ್ಟು easy way to wear the saree ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ನಾನಂತೂ ಯಾವುದೇ ಫಂಕ್ಷನ್ ಇದ್ದರೂ ಈಗ ಈ ಥರ ಮಾಡಿ ಇಟ್ಕೊಂಡ್ಬಿಡ್ತೀನಿ. ನಾವು ರೆಡಿ ಆಗಬೇಕಾದ್ರೂ ಅಷ್ಟೇ ಕ್ವಿಕ್ಕಾಗಿ ರೆಡಿ ಆಗಿಬಿಡ್ಬೋದು. ಸ್ಯಾರಿ ಉಡೋದೇ ನಮ್ಮ ಹೆಂಗಸ್ರಿಗೆ ಎಲ್ಲರೂ ಹೊರಗಡೆ ಹೋಗಬೇಕು ಅಂದರೆ ತುಂಬ ಹೊತ್ತು ತಗೊಳುತ್ತೆ. ಬಟ್ ಈ ಥರ ಮಾಡ್ಕೊಂಬಿಟ್ರೆ ವಿತಿನ್ ಟೂ ಮಿನಿಟ್ಸ್ ಒಳಗಡೆ ವೇರ್ ಮಾಡಿಬಿಡ್ಬೋದು ಸ್ಯಾರಿನ. ನೋಡಿ, ಐರನ್ ಮಾಡಿದ ತಕ್ಷಣ ಹೇಗೆ ನಾವು ಹೆಂಗೆ ಕೂದಿಸಿರ್ತೀವಿ ಹಾಗೇ ಇರುತ್ತೆ. ಇದನ್ನು ನಾನು ಸ್ವಲ್ಪ ಉದ್ದದಷ್ಟು ತೊಗೊಂಡು ಫುಲ್ಲು ಒಂದು ಅರ್ಧ ಮಾರಷ್ಟು ನಾನು ಇದನ್ನು ಐರನ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಅದು ಫುಲ್ ಕೆಳಗಡೆ ತನಕನೂ ನೀಟಾಗಿ ಅದು ವೇವ್ಸ್ ನೀಟಾಗಿ ಕುತ್ಕೊಳ್ಳಿ ಲೇಯರ್ ಬೈ ಲೇಯರ್ ಅಂತ ಹೇಳಿ. ಆವಾಗ ಸೀರೆ ಉಟ್ರೂ ನಿಮಗೆ ಫುಲ್ ಶೇಪೆಲ್ಲ ನೀಟಾಗಿ ಬರುತ್ತೆ ಅಂತ ಹೇಳಿ ನಾನು ಈ ರೀತಿ ಇದನ್ನು ಸ್ವಲ್ಪ ಲೆಂತಾಗಿಯೇ ಐರನ್ ಮಾಡಿ ಇಟ್ಕೊತಾ ಇದ್ದೀನಿ. ಆಮೇಲೆ ಐರನ್ ಮಾಡಬೇಕಾದ್ರೆ ಹುಷಾರಾಗಿ ನೋಡ್ಕೊಂಡು ಐರನ್ ಮಾಡಿ. ರೇಷ್ಮೆ ಸೀರೆಗಳನ್ನ ಐರನ್ ಮಾಡಬೇಕಾದ್ರೆ ಆದಷ್ಟು ಸಿಲ್ಕ್ಗೆ ಇಟ್ಕೊಳ್ಳಿ ಅಥವಾ ತುಂಬ ಕಮ್ಮಿಲಿ ಇಟ್ಕೊಂಡು ಐರನ್ ಮಾಡೋದಕ್ಕೆ ಟ್ರೈ ಮಾಡಿ. ಇಲ್ಲ ಅಂತಂದರೆ ಸೀರೆಗಳು, ಅದರಲ್ಲೂ ರೇಷ್ಮೆ ಸೀರೆಗಳಂತೂ ತುಂಬ ಬೇಗ ಇದಾಗ್ಬಿಡುತ್ತೆ. ನಾನು ಅದಕ್ಕೆ ತುಂಬ ಮೀಡಿಯಮಲ್ಲಿ ಇಟ್ಕೊಂಡು ಐರನ್ ಮಾಡ್ತಾಯಿದ್ದೀನಿ. ಈಗ ಐರನ್ ಎಲ್ಲ ಆದಮೇಲೆ ನೆಕ್ಸ್ಟು ಪ್ರೊಸೀಜರ್ ಏನಪ್ಪ ಅಂತಂದರೆ ಫೋಲ್ಡಿಂಗು. ಈ ಫೋಲ್ಡಿಂಗ್ ಕರೆಕ್ಟಾಗಿ ಮಾಡಿಕೊಂಡ್ರೆ ನಮಗೆ ನಾವು ಎಲ್ಲೇ ಕ್ಯಾರಿ ಮಾಡ್ತೀವಿ ಅಥವಾ ಟ್ರಾವೆಲ್ ಮಾಡ್ತೀವಿ ಏನೇ ಆದ್ರೂ ಸುಧಾ ಅದು ನೀಟಾಗಿ ಬ ಹಾಗೇ ಇರುತ್ತೆ. ಇಲ್ಲ ಅಂತಂದರೆ ನಿಮಗೆ ನೀವು ಈ ಥರ ಮಡಿಸ್ಲಿಲ್ಲ ಅಂದರೆ ನೀವು ಜಸ್ಟ್ ಮನೇಲೇ ಐರನ್ ಮಾಡಿ ಒಂದು ಹ್ಯಾಂಗರ್ಗೆ ಹಾಕಿ ಬೇಕಾದ್ರೆ ವೇರ್ ಮಾಡ್ಬೋದು. ಬಟ್ ಜರ್ನಿ ಮಾಡ್ತೀವಿ ಅಂದಾಗ ನಮಗೆ ದೊಡ್ಡ ತಲೆನೋವು ಅಂತಂದರೆ ಫೋಲ್ಡಿಂಗು. ಯಾಕಂದರೆ ನಾವಂತೂ ಯಾವುದೇ ಥರದ ಕ್ಲಾಸ್ಗೂ ಹೋಗಿಲ್ಲ, ಏನಿಲ್ಲ, ಏನೋ ಸಿಂಪಲ್ಲಾಗಿ ನಮಗೆ ಗೊತ್ತಿರೋ ಹಾಗೆ ನಾವು ಫೋಲ್ಡ್ ಮಾಡ್ಕೊತೀವಲ್ವ. ಆದ್ದರಿಂದ ಫಸ್ಟು ನಾವು ನೆರಿಗೆ ಭಾಗ ಇಟ್ಕೊಂಡಿರ್ತೀವಲ್ವ, ಅದ್ರದ್ದು ಮತ್ತು ಅದ್ರದ್ದು ಸಿಗಿಸ್ಕೊಳ್ಳೋಕ್ಕೆ ಸ್ಟಾರ್ಟಿಂಗ್ ಲೇಯರ್ ಇರುತ್ತೆ ನೋಡಿ, ಅದನ್ನು ನೀಟಾಗಿ ಫಸ್ಟು ಫೋಲ್ಡ್ ಮಾಡ್ಕೊಂಡು ಇಟ್ಕೊಂಡು ನೆಕ್ಸ್ಟು ನಾವು ಸೆರಗು ಭಾಗಕ್ಕೆ ಬರಬೇಕು. ನಾನು ತೋರಿಸ್ತಾ ಇದ್ದೀನಿ ನೋಡಿ, ಅದೇ ರೀತಿ ಆ ಥರ ಮಾಡಿಕೊಂಡು ಇಲ್ಲಿ ನಾವು ನೀಟಾಗಿ ಲೇಯರ್ನ ಅಲ್ಲೂ ಕೂಡ ನೀಟಾಗಿ ಜೋಡಿಸ್ಕೊಂಡು ಆಮೇಲೆ ಫೋಲ್ಡಿಂಗ್ನ ಮಾಡಬೇಕಾಗುತ್ತೆ. ಆವಾಗ ನಿಮಗೆ ನೀವು ಮಾಡಿರೋ ಐರನ್ ಕೂಡ ಹೋಗೋದಿಲ್ಲ, ಹಾಗೇ ಇರುತ್ತೆ. ನೋಡಿ ನಾನು ಹೇಗೆ ತೋರಿಸ್ತಾ ಇದ್ದೀನಿ, ಇದೇ ರೀತಿ ಮಾಡ್ಕೊಳ್ಳಿ. ಆವಾಗ ನೀವು ಎಲ್ಲೇ ಟ್ರಾವೆಲ್ ಮಾಡಿದ್ರು ಏನೇ ಆದ್ರೂ ಸ್ಯಾರಿ ಹಾಗೇ ಇರುತ್ತೆ. ನೋಡಿ ನಂದು ಕಾಣಿಸ್ತಿದೆ ಅನಿಸುತ್ತೆ ನಿಮಗೆ, ನನ್ನ ಸೆರಗು ಭಾಗದಲ್ಲಿ ಐರನ್ ಮಾಡಿರೋದು ಲೇಯರು ಹಾಗೆ ಇಡ್ತಾಯಿದ್ದೀನಿ ನಾನು ಪ್ರತಿಯೊಂದು ಲೇಯರ್ನೂ. ಈ ಥರ ಇಟ್ಕೊಂಡು ನೀವು ಫೋಲ್ಡ್ ಮಾಡಿಕೊಂಡ್ರೆ ಕರೆಕ್ಟಾಗಿರುತ್ತೆ ನೋಡಿ. ಅದು ಆ ಜಾಗದಲ್ಲಿ ಮಾತ್ರ ಕರೆಕ್ಟಾಗಿ ನೋಡ್ಕೊಂಡು ಇದನ್ನು ಹಾಕಿದ್ರೆ ನೋಡಿ ಎಷ್ಟು ನೀಟಾಗಿ ಕೂತಿದೆ. ನಾವು ಹೇಗೆ ಐರನ್ ಮಾಡಿದ್ವಿ ಹಾಗೇ ಇರುತ್ತೆ. ನೀವು ಇದನ್ನು ಇನ್ನೂ ಬೇಕಾದ್ರೆ ನೀವು ಫಂಕ್ಷನ್ಗೆ ಹೋಗೋದು ಇನ್ನೂ ಮೂರು ದಿನ ಇರಲಿ ಅಥವಾ ಒಂದು ವಾರ ಇರಲಿ, ಈ ಥರ ಮಾಡಿಟ್ರೆ ಪಕ್ಕಾ ಹೇಳ್ತೀನಿ ಹಾಗೇ ಇರುತ್ತೆ. ನಿಮ್ಗೊಂದು ಸ್ವಲ್ಪನೂ ಕೂಡ ಏನೂ ಅಳ್ಳಾಡಿರೋಲ್ಲ ಸೀರೆ. ಏನು ಹಿಂದಿನ ದಿನವೇ ಮಾಡಬೇಕಂತೇನಿಲ್ಲ, ನೀವು ಎಷ್ಟು ಬೇಗನಾದರೂ ಮಾಡ್ಕೊಬೋದು. ಈ ಥರ ಮಾಡಿ ನೀಟಾಗಿ ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಂಡ್ರೆ ನಾನು ನನಗೆ ಹೇಗೆ ಬರುತ್ತೋ ಆ ರೀತಿ ತೋರಿಸಿದ್ದೀನಿ. ಈ ಥರ ಫೋಲ್ಡ್ ಮಾಡಿ ಇಡ್ತಾ ಇದ್ದೆ. ಅಷ್ಟೊತ್ತಿಗೆ ದೇವ್ರ ಮೆರವಣಿಗೆ ಹೋಗ್ತಾ ಇತ್ತು. ಸರಿ ಹೇಳಿ ಹೋಗಿ ಕೈ ಮುಕ್ಕೊಂಡು ಬರೋಣ ಅಂತ ಹೇಳಿ ಹೋಗಿ ಕೈ ಮುಕ್ಕೊಂಡು ಬಂದ್ವಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗು ಕೆಲವು ಜನಕ್ಕೆ ಯೂಸ್ ಆಗಿದೆ ಅಂತಲೂ ಕೂಡ ತಿಳ್ಕೊತೀನಿ. ಯಾಕಂದರೆ ಚಿಕ್ಕ ಪುಟ್ಟದು ನನಗೇನು ಗೊತ್ತಿರುತ್ತೋ ಅದನ್ನು ತೋರಿಸೋದಕ್ಕೆ ಟ್ರೈ ಮಾಡಿದ್ದೀನಿ ಅಷ್ಟೇ.
ನಿಂತ್ಕೊಂಡು ಉಣಿದ್ರೆ ಆಗೋದಿಲ್ವಾ? ಆಯ್ತಾ ಕೆಲ್ಸ ಎಲ್ಲ?